ನಾನು ಇಲ್ಲಿ ತರಕಾರಿ ತೊಗೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆ ಮತ್ತು ಒಂದು ಸ್ವಲ್ಪ ಮಟರ್ ತೊಗೊಂಡಿದ್ದೀನಿ. ಎಲ್ಲನೂ ಸಮ ಕ್ವಾಂಟಿಟಿದಾಗ ತೊಗೊಂಡಿದ್ದೀನಿ. ಇವಾಗ ಎಲ್ಲ ತರಕಾರಿ ಕುಕ್ಕರ್ದಲ್ಲಿ ಸೇರಿಸ್ತಿದ್ದೀನಿ. ಮಟಾರು, ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ ಹಾಕ್ಕೊಂಡಿನಿ. ಎಲ್ಲನೂ ಸಮ ಕ್ವಾಂಟಿಟಿದಾಗ ತೊಗೊಂಡಿನಿ ನಾನಿಲ್ಲಿ ತರಕಾರಿ. ಇವಾಗ ಏನಿಲ್ಲ, ಇದು ಮುಳುಗುವಷ್ಟು ನೀರನ್ನ ಸೇರಿಸ್ತಿದ್ದೀನಿ. ನೀರು ಮಾತ್ರ ಇಲ್ಲಿ ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು, ಈ ನೀರು ಮತ್ತೆ ಗ್ರೇವಿಗೆ ಬಳಸಬೇಕಾಗುತ್ತೆ. ಹೀಗಾಗಿ ಮುಳುಗುವಷ್ಟು ನೀರು ಮಾತ್ರ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪನೇ ಅರ್ಶಿಣ ಕೂಡ ಸೇರಿಸ್ತಿದ್ದೀನಿ. ಅರ್ಶಿಣ ಹಾಕೋದ್ರಿಂದ ಕಲರ್ ಸರಿಯಾಗಿ ಬರುತ್ತೆ ಗ್ರೇವಿಗೆ. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಮೀಡಿಯಮ್ ಗ್ಯಾಸ್ನಲ್ಲಿ ಒಂದು ಸಿಟಿ ಮಾತ್ರ ತೊಗೋಬೇಕು. ಸಣ್ಣದಾಗಿ ತರಕಾರಿ ಕಟ್ ಮಾಡ್ಕೊಂಡಿರ್ತೀವಿ, ಜಲ್ದಿ ಬೇಯುತ್ತೆ. ಇವಾಗ ಇಲ್ಲಿ ಮಿಕ್ಸಿಯಲ್ಲಿ ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ಸೇರಿಸ್ತಿದ್ದೀನಿ. ಮತ್ತು ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಪುಟಾಣಿ ಹಾಕ್ಕೊತಿದ್ದೀನಿ. ಪುಟಾಣಿ ಹಾಕೋದ್ರಿಂದ ಗ್ರೇವಿ ಗಟ್ಟಿಯಾಗಿ ಬರುತ್ತೆ, ನೀರು ನೀರಾಗಿ ಬರೋದಿಲ್ಲ. ಒಂದು ಮೂರು ಏಲಕ್ಕಿ, ಒಂದು ನಾಲ್ಕು ಲವಂಗ ಸೇರಿಸ್ತಿದ್ದೀನಿ. ಮತ್ತು ಒಂದು ಅರ್ಧ ಚಮಚ ಸೋಪ್ ಹಾಕ್ತಿದ್ದೀನಿ. ಈ ಸೋಪ್ ಮಾತ್ರ ಮಿಸ್ ಮಾಡದೆ ಹಾಕ್ಕೊಳ್ಳಿ ಇಲ್ಲಿ ಗ್ರೇವಿಯಲ್ಲಿ. ಸ್ವಲ್ಪ ಹಸಿ ಶುಂಠಿ ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ ಸೇರಿಸ್ತಿದ್ದೀನಿ. ಇಲ್ಲಿ ನೀವು ಖಾರಕ್ಕೆ ನೋಡ್ಕೊಂಡು ಹಾಕೋಬೋದು ಮೆಣಸಿನ್ಕಾಯಿ. ಮತ್ತು ಫ್ರೆಶ್ ಆಗಿರುವಂತಹ ಕೊತ್ತಂಬರಿ ಸೊಪ್ಪು ಸೇರಿಸ್ತಿದ್ದೀನಿ ಒಂದು ಕಪ್ ಆಗುವಷ್ಟು. ಇಲ್ಲಿ ಕೊತ್ತಂಬರಿ ಸೊಪ್ಪು ಕ್ಲೀನಾಗಿ ತೊಳ್ಕೊಂಡು ಕಡ್ಡಿ ಸಮೇತ ಹಾಕ್ಕೊಳ್ಳಿ, ಗ್ರೇವಿ ತುಂಬಾ ಸರಿಯಾಗಿ ಬರುತ್ತೆ. ಒಂದು ಈರುಳ್ಳಿ ಹಾಕ್ಕೊಂಡಿನಿ ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಸ್ಮೂತಾಗಿ ರುಬ್ಕೊಂಡಿನಿ ನೋಡಿ. ತರಿ ತರಿಯಾಗಿ ಇರಬಾರ್ದು, ಸ್ಮೂತಾಗಿ ಇರ್ಕು ಇರಬೇಕಿದು ಗ್ರೇವಿ ತುಂಬಾ ಸರಿಯಾಗಿ ಬರುತ್ತೆ ಸ್ಮೂತಾಗಿದ್ದರೆ. ಸೊ ನೋಡ್ತಿರ್ಬೋದು ಕಲರ್ ಎಷ್ಟು ಮಸ್ತಾಗಿ ಬಂದಿದೆ ಅಂತೇಳಿ. ಇವಾಗ ಗ್ರೇವಿ ತಯಾರಾದಮೇಲೆ ಇಲ್ಲಿ ಕಡಾಯಿ ಇಟ್ಕೊಂಡಿನಿ. ಕಡಾಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಒಂದು ಸ್ವಲ್ಪನೇ ಇಂಗು ಕೂಡ ಸೇರಿಸ್ತಿದ್ದೀನಿ. ಇಲ್ಲಿ ಇಂಗು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ಸ್ವಲ್ಪ ಜೀರಿಗೆ ಹುರ್ಕೊಂಡಾದಮೇಲೆ ಈರುಳ್ಳಿ ಸೇರಿಸ್ತಿದ್ದೀನಿ. ಸುಮಾರು ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ಅಲ್ಲಿ ಪೇಸ್ಟ್ ಮಾಡುವಾಗ ಕೂಡ ನಾನು ಒಂದು ಈರುಳ್ಳಿ ಹಾಕಿದ್ದೆ, ಮತ್ತು ಇಲ್ಲಿ ಗ್ರೇವಿಗೆ ಒಂದು ಎರಡು ಈರುಳ್ಳಿನ ಸೇರಿಸ್ತಿದ್ದೀನಿ ಎಣ್ಣೆಯಲ್ಲಿ. ಇವಾಗ ಮೊದಲಿಗೆ ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ತಗೋಬೇಕಾಗುತ್ತೆ. ತುಂಬಾ ಹೆಲ್ದಿಯಾಗಿರುವಂತಹ ರೆಸಿಪಿ ಇದು, ಮಾಡಿ ನೋಡಿ ಖಂಡಿತ ಒಂದು ಸ್ವಲ್ಪ ಮತ್ತೆ ಬಂದು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಸ್ವಲ್ಪ ನಾನಿಲ್ಲಿ ಕರಿಬೇವು ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಇವಾಗ ನೋಡಿ ಈರುಳ್ಳಿದು ಪೂರ್ತಿಯಾಗಿ ಹಸಿ ವಾಸನೆ ಹೋಗಿದೆ. ಹಸಿ ವಾಸನೆ ಹೋದ್ಮೇಲೆ ಇವಾಗ ರುಬ್ಬಿದಂತಹ ಪೇಸ್ಟ್ನ ಸೇರಿಸ್ತಿದ್ದೀನಿ ಇಲ್ಲಿ. ಇವಾಗ ಪೇಸ್ಟ್ ಹಾಕೊಂಡಾದ್ಮೇಲೆ ಒಂದು ಮೂರ್ನಾಲ್ಕು ನಿಮಿಷ ಹಾಗೆಯೇ ಅಥವಾ ಹಸಿ ವಾಸನೆ ಹೋಗೋ ತನಕ ಇದನ್ನು ಸರಿಯಾಗಿ ಹುರ್ಕೋಬೇಕಾಗುತ್ತೆ. ನಾವಿಲ್ಲಿ ಎಷ್ಟು ಸರಿಯಾಗಿ ಹುರ್ಕೋತೀವಲ್ಲ ಅಷ್ಟೇ ಸರಿಯಾಗಿ ಗ್ರೇವಿ ಬರುತ್ತೆ. ಸೊ ನೋಡಿ, ಒಂದು ನಾಲ್ಕರಿಂದ ಐದು ನಿಮಿಷ ಆಗೋ ತನಕ ನಾನು ಹಾಗೇ ಮಿಕ್ಸ್ ಮಾಡ್ಕೊತ ಹುರ್ಕೊಂಡಿನಿ. ಕಲರ್ ಎಷ್ಟು ಮಸ್ತಾಗಿ ಕಾಣ್ತಿದೆ ಅಲ್ವಾ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಕಲರ್ ತುಂಬಾ ಸರಿಯಾಗಿ ಬರುತ್ತೆ ಗ್ರೇವಿಗೆ. ಇವಾಗ ನೀರಿನ ಸಮೇತ ತರಕಾರಿ ಸೇರಿಸ್ತಿದ್ದೀನಿ. ಮೀಡಿಯಮ್ ಗ್ಯಾಸ್ನಲ್ಲಿ ಒಂದೇ ಸೀಟಿ ಹೊಡ್ಸ್ಕೊಂಡಿನಿ ನಾನಿಲ್ಲಿ. ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ನಾವು ತರಕಾರಿ ಬೇಯಿಸುವಾಗ ಕೂಡ ಉಪ್ಪು ಹಾಕಿರ್ತೀವಲ್ಲ, ನೋಡ್ಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ಮತ್ತು ಒಂದು ಸ್ವಲ್ಪನೇ ಅರ್ಶಿಣ ಕೂಡ ಸೇರಿಸ್ತಿದ್ದೀನಿ. ಉಪ್ಪು, ಅರಿಶಿಣ ಮತ್ತು ಈ ತರಕಾರಿ ಸೇರಿಸಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸ್ವಲ್ಪ. ನಿಮಗೆ ನೀರಿಲ್ಲಿ ಕಮ್ಮಿ ಅನಿಸ್ತಿದ್ರೆ ಬಿಸಿನೀರನ್ನ ಸೇರಿಸ್ಕೊಳ್ಳಿ ಗ್ರೇವಿಗೋಸ್ಕರ. ನನಗೆ ಕರೆಕ್ಟಾಗಿದೆ ಇಲ್ಲಿ ಗ್ರೇವಿಗೆ ನೀರೇನು ಹಾಕೋದು ಬೇಕಾಗಿಲ್ಲ ಅನಿಸುತ್ತೆ. ಇವಾಗ ನಾನು ಇದರಲ್ಲಿ ಸ್ವಲ್ಪ ಪನ್ನೀರ್ ಹಾಕ್ಕೊತಿದ್ದೀನಿ. ನಿಮಗೆ ಪನ್ನೀರ್ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದರಲ್ಲಿ ಟೋಟಲಿ ಆಪ್ಷನಲ್ಲು ಪನ್ನೀರ.
ನಮ್ಮ ಮನೆಯಲ್ಲಿ ಮಕ್ಕಳಿಗೆ ತುಂಬಾ ಇಷ್ಟ ಪನ್ನೀರ, ಹೀಗಾಗಿ ನಾನಿಲ್ಲಿ ಸ್ವಲ್ಪನೇ ಪನ್ನೀರ್ ಆ್ಯಡ್ ಮಾಡ್ಕೊಂಡಿನಿ ಅಷ್ಟೇ. ಮತ್ತು ಮನೆಯಲ್ಲಿ ಕೂಡ ಇತ್ತು ಪನ್ನೀರ, ಹೀಗಾಗಿ ಇದರಲ್ಲಿ ಆ್ಯಡ್ ಮಾಡ್ಕೊಂಡಿನಿ. ನೀವು ಬೇಕಾದರೆ ಪನ್ನೀರ್ನ ಸ್ಕಿಪ್ ಕೂಡ ಮಾಡ್ಬೋದು. ಮತ್ತು ಇಲ್ಲಿ ನಿಮಗೆ ಗ್ರೇವಿನ ಯಾವ ರೀತಿ ಬೇಕೋ ಆ ರೀತಿ ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ಏನಿಲ್ಲ, ಎಲ್ಲ ತರಕಾರಿ ಹಾಕಿದ ಮೇಲೆ ಒಂದು ಐದು ನಿಮಿಷ ಸ್ಲೋ ಗ್ಯಾಸ್ನಲ್ಲಿ ಕುದಿಸ್ಕೊಂಡು ತೊಗೊಂಡಿದ್ದೀನಿ. ಮೇಲೆ ಎಣ್ಣೆ ಪೂರ್ತಿಯಾಗಿ ಸಪ್ರೇಟ್ ಆಗಿ ನೀವು ನೋಡಿ ನೋಡ್ತಿರ್ಬೋದು. ಮತ್ತು ಈ ಟೈಮ್ನಲ್ಲಿ ಘಮ್ ಅಂತಿರುತ್ತೆ ನಮ್ಮ ಹೆಲ್ದಿ ಆಗಿರುವಂತಹ ಗ್ರೀನ್ ವೆಜಿಟೇಬಲ್ ಸಾಗು ರೆಸಿಪಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು, ನಮ್ಮ ಹೆಲ್ದಿ ಆಗಿರುವಂತಹ ಗ್ರೀನ್ ವೆಜಿಟೇಬಲ್ ಸಾಗು ತಯಾರಾಗುತ್ತೆ. ಚಪಾತಿಗೆ, ರೊಟ್ಟಿಗೆ, ದೋಸೆಗೆ, ಪೂರಿಗೆ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ವೈಟ್ ರೈಸ್ಗೆ ಮತ್ತು ಪಲಾವ್ಗೆ ಎಲ್ಲದಕ್ಕೂ ಹಾಕೊಂಡು ತಿನ್ಬೋದು ಈ ರೆಸಿಪಿ. ಓಕೆ ನೋಡಿ, ನಮ್ಮ ರೆಸಿಪಿ ಹೇಗೆ ಬಂದಿದೆ ಅಂತೇಳಿ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು ನನಗೆ. ಸೊ ಖಂಡಿತ ಕಮೆಂಟ್ ಮಾಡ್ತೀರಾ ತಂದ್ಕೊಂಡಿದ್ದು ನಾನು. ಏನಾದರೂ ಕನ್ಫ್ಯೂಷನ್ ಇತ್ತು ಅಂದರೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಸೊ ಮಾಡಿ ನೋಡಿ ಖಂಡಿತ, ಮತ್ತೆ ಒಂದು ನನಗೆ ಕಮೆಂಟ್ ಮಾಡಿ ತಿಳಿಸಿ. Okay friends, thank you so much ಎಲ್ರಿಗೂ.